ನಾಟೇಕಲ್ ಕಣಚೂರು ಆಸ್ಪತ್ರೆ ಮತ್ತು ಸಂಶೋಧನಾ ಕೇಂದ್ರದಲ್ಲಿ ವೈದ್ಯಕೀಯ ತಜ್ಞರ ತಂಡ ಯಂತ್ರಕ್ಕೆ ಸಿಲುಕಿ ಗಂಭೀರ ಗಾಯಗೊಂಡು ಸಂಪೂರ್ಣವಾಗಿ ಎಡಕೈಯನ್ನ ಕಳೆದುಕೊಳ್ಳುವ ಹಂತದಲ್ಲಿದ್ದ ಹನ್ನೊಂದು ವರ್ಷದ ಬಾಲಕನ ಕೈಯನ್ನ ಎರಡು ತಿಂಗಳುಗಳ ಕಾಲ ಐದು ಬಾರಿ ಶಸ್ತ್ರಚಿಕಿತ್ಸೆ ನಡೆಸಿ ಯಶಸ್ವಿಯಾಗಿ ಉಳಿಸಿ ಒಂದು ವಿಶಿಷ್ಟ ಸಾಧನೆ ದಾಖಲಿಸಿದೆ. ಈ ಕುರಿತು ನಾಟೇಕಲ್ ಕಣಚೂರು ಆಸ್ಪತ್ರೆಯ ಸಭಾಂಗಣದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾಹಿತಿ ನೀಡಿದ ಅವರು, ಕಣಚೂರು ಆಸ್ಪತ್ರೆ ಪ್ಲಾಸ್ಟಿಕ್ ಸರ್ಜರಿ ವಿಭಾಗದ ಡಾಕ್ಟರ್ ಆಸಿಫ್ ಮಾಹಿತಿ ನೀಡಿ, ಚನ್ನರಾಯಪಟ್ಟಣದ ಬಾಲಕ ಫೆಬ್ರವರಿ ಇಪ್ಪತ್ತ ಆರರಂದು ಹುಲ್ಲು ಕತ್ತರಿಸುವ ಯಂತ್ರದಲ್ಲಿ ಕೈ ಸಿಲುಕಿ ಎಲುಬುಗಳು ತುಂಡಾಗಿ ಸಂಪೂರ್ಣ ಮಾಂಸಖಂಡವು ಜಾರಿತು. ತಕ್ಷಣವೇ ಬಾಲಕನನ್ನ ದೂರದ ಚನ್ನರಾಯಪಟ್ಟಣದಿಂದ ನಾಟೇಕಲ್ನ ಕಣಚೂರು ಆಸ್ಪತ್ರೆಗೆ ಕರೆತರಲಾಗಿತ್ತು. ಕೈ ಭಾಗದಲ್ಲಿದ್ದ ಪ್ರಮುಖ ರಕ್ತನಾಳಕ್ಕೆ ಯಾವುದೇ ಗಾಯಗಳಾಗದೆ ಇದ್ದುದರಿಂದ ರಕ್ತಸ್ರಾವ ಉಂಟಾಗದೆ ಸೂಕ್ತ ಸಮಯದಲ್ಲಿಯೂ ಕಣಚೂರು ಆಸ್ಪತ್ರೆಗೆ ಕರೆತರಲಾಗಿತ್ತು. ಮಗು ತೀವ್ರ ಗಾಯಗಳಿಂದ ತುರ್ತು ಪರಿಸ್ಥಿತಿಯಲ್ಲಿದ್ದರು ತಜ್ಞರು ಕೈ ಕತ್ತರಿಸುವ ಬದಲು ಅದನ್ನು ಉಳಿಸುವ ನಿರ್ಧಾರವನ್ನ ತೆಗೆದುಕೊಂಡ್ರು. ಕುಟುಂಬಕ್ಕೆ ಮುಂದಿನ ಚಿಕಿತ್ಸೆಯ ಸವಾಲುಗಳು, ಹಂತ ಹಂತವಾಗಿ ಶಸ್ತ್ರಚಿಕಿತ್ಸೆಗಳು ನಡೆಯಬೇಕಾಗಿರುವುದು, ರಕ್ತ ವರ್ಗಾವಣೆ ಅಗತ್ಯತೆ, ಸೋಂಕು, ತ್ವರಿತ ರಕ್ತಸ್ರಾವ ಮತ್ತು ತ್ವಚಾ ಗ್ರಾಫ್ಟ್ ವಿಫಲತೆಯ ಭೀತಿಗಳು ಮುಂತಾದ ಎಲ್ಲ ಅಂಶಗಳನ್ನ ವಿವರಿಸಿ ತಿಳಿಸಿದ ವೈದ್ಯಕೀಯ ತಂಡದ ಮೇಲೆ ಬಾಲಕನ ಕುಟುಂಬ ನಂಬಿಕೆಯಿಟ್ಟು ಮುಂದೆ ಸಾಗಲು ಒಪ್ಪಿಗೆ ನೀಡಿತು. ಮೊದಲ ಹಂತದಲ್ಲಿ ಸ್ಥೂಲ ಮುರಿತ ಶಸ್ತ್ರಚಿಕಿತ್ಸೆ ನಡೆಸಲಾಯಿತು. ನಂತರ ನರವಾಹಿನಿ ಹಾಗೂ ರಕ್ತನಾಳದ ಚಿಕಿತ್ಸೆ, ಗಾಯದ ಸ್ವಚ್ಛತೆಗಾಗಿ ಡಿಬ್ರೈಡ್ಮೆಂಟ್ ಮಾಡಲಾಯಿತು. ನಿರಂತರವಾಗಿ ವ್ಯಾಕ್ಯೂಮ್ ಡ್ರೆಸ್ಸಿಂಗ್ಗಳನ್ನು ಬಳಸಿ ಗಾಯವನ್ನ ತೊಳೆಯಲಾಗುತ್ತಿತ್ತು. ಬಳಿಕ ಪ್ಲಾಸ್ಟಿಕ್ ಶಸ್ತ್ರಚಿಕಿತ್ಸಕರಿಂದ ಅಬ್ಡೋಮಿನೋಥೊರಾಸಿಕ್ ಫ್ಲಾಪ್ ಶಸ್ತ್ರಚಿಕಿತ್ಸೆ ಮೂಲಕ ಜೋಡಣೆ ಮತ್ತು ಎಲುಬಿನ ಮೇಲೆ ಚರ್ಮದ ಕವಚ ನೀಡಲಾಯಿತು. ಮೂರು ವಾರಗಳ ಬಳಿಕ ಫ್ಲಾಪ್ ಬೇರ್ಪಡಿಸಿ ಮತ್ತೆ ಚರ್ಮದ ಗ್ರಾಫ್ಟ್ ನೀಡಲಾಯಿತು. ಎಂಟು ವಾರಗಳೊಳಗೆ ಗಾಯ ಸಂಪೂರ್ಣ ಗುಣಮುಖವಾಗಿ ಕೈ ಉಳಿಸಲಾಯಿತು. ಅಷ್ಟೇ ಅಲ್ಲದೆ ಸೋಂಕು ತಡೆಯಲು ಸೂಕ್ತ ಪ್ರತಿಜೀವಿ ಚಿಕಿತ್ಸೆಗಳು, ನೋವಿನ ನಿಯಂತ್ರಣ ಮತ್ತು ಶುದ್ಧ ಪರಿಸರದ ಮೂಲಕ ಚಿಕಿತ್ಸೆಯನ್ನ ಯಶಸ್ವಿಯಾಗಿ ಪೂರ್ಣಗೊಳಿಸಲಾಯಿತು. ಮುಂದಿನ ಹಂತದಲ್ಲಿ ಆರು ಎಂಟು ತಿಂಗಳ ಒಳಗೆ ಕೈ ಮತ್ತು ಬೆರಳುಗಳ ಚಲನೆ ಪುನಃ ಸ್ಥಾಪಿಸಲು ಟೆಂಡನ್ ಟ್ರಾನ್ಸ್ಫರ್ ಶಸ್ತ್ರಚಿಕಿತ್ಸೆಗಳನ್ನು ನೆರವೇರಿಸಲಾಗುವುದು ಎಂದರು. ಕಣಚೂರು ವೈದ್ಯ ವಿಜ್ಞಾನ ಸಂಸ್ಥೆ ಗೌರವ ಸಲಹೆಗಾರ ಡಾಕ್ಟರ್ ಮೊಹಮ್ಮದ್ ಇಸ್ಮಾಯಿಲ್ ಮಾತನಾಡಿ, ಸುದೀರ್ಘ ಹತ್ತು ವರ್ಷಗಳನ್ನು ಪೂರೈಸುತ್ತಿರುವ ಕಣಚೂರು ಆಸ್ಪತ್ರೆಯಲ್ಲಿ ತುರ್ತು ಚಿಕಿತ್ಸಾ ವಿಭಾಗ ಪರಿಣಾಮಕಾರಿಯಾಗಿ ಕಾರ್ಯಾಚರಿಸುತ್ತಿದೆ. ನುರಿತ ವೈದ್ಯರ ತಂಡ ಹಾಗೂ ಅದಕ್ಕೆ ತಕ್ಕುದಾದ ಬೇಕಾದ ಸಲಕರಣೆಗಳ ವ್ಯವಸ್ಥೆಯು ಆಸ್ಪತ್ರೆಯಲ್ಲಿದೆ. ಈಗಾಗಲೇ ಅನೇಕ ಯಶಸ್ವಿ ಶಸ್ತ್ರಚಿಕಿತ್ಸೆ ನಡೆಸಿರುವ ವೈದ್ಯರ ತಂಡ ಪ್ರಸ್ತುತ ಪ್ರಕರಣ ಇನ್ನೊಂದು ಮೈಲಿಗಲ್ಲು ಸ್ಥಾಪಿಸಿದೆ. ಸಂಪೂರ್ಣ ವೈದ್ಯರ ಹಾಗೂ ಸಿಬ್ಬಂದಿ ತಂಡದಿಂದಾಗಿ ಕೈಯನ್ನೇ ಕಳೆದುಕೊಳ್ಳಬೇಕಾದ ಹನ್ನೊಂದರ ಬಾಲಕ ಪುನರ್ಜೀವನ ದೊರೆತಿದೆ ಎಂದರು. ಯಶಸ್ವಿ ಶಸ್ತ್ರಚಿಕಿತ್ಸೆ ಕೈಗೊಂಡ ತಂಡದಲ್ಲಿ ಪ್ಲಾಸ್ಟಿಕ್ ಸರ್ಜರಿ ವಿಭಾಗದ ಡಾಕ್ಟರ್ ಆಸಿಫ್, ಅನಸ್ತೇಷಿಯಾ ವಿಭಾಗದ doctor Ashwin, doctor Vincent, doctor Likhith Rai ಭಾಗವಹಿಸಿದ್ರು. ಸುದ್ದಿಗೋಷ್ಠಿಯಲ್ಲಿ ವೈದ್ಯಕೀಯ ಅಧೀಕ್ಷಕ ಡಾಕ್ಟರ್ ವೆಂಕಟರಾಯ ಪ್ರಭು, ವೈದ್ಯಕೀಯ ಕಾಲೇಜಿನ ಡೀನ್ ಡಾಕ್ಟರ್ ಶಹನವಾಜ್ ಮಾಣಿಪಾಡಿ, ಆಡಳಿತಾಧಿಕಾರಿ doctor Rohan Monis, doctor Harish Shetty, doctor Ashw doctor Haran Mittal ಉಪಸ್ಥಿತರಿದ್ದರು.
ನಾನು ಆಲ್ರೆಡಿ ಪ್ರೆಸೆಂಟ್ ಮಾಡಿದ್ದೀನಿ. ಯಾವ ಥರ ಇತ್ತು ಅಂದರೆ, ಮಗು ಲೆವೆನ್ ಇಯರ್ ಓಲ್ಡ್ ಮಗು. Actually age also matters. ಸಣ್ಣ ಮಗು ಆಗಿರೋದ್ರಿಂದ ನಾವು ರಿಪೀಟೆಡ್ ಸರ್ಜರೀಸ್ ಮಾಡೋದು ಭಾಳ ಕಷ್ಟ. ಯಾಕೆಂದರೆ ಅನಸ್ತೀಸಿಯಾನು ಇದಾಗುತ್ತೆ, ಆಮೇಲೆ ಪೇಷಂಟ್ ಪಾರ್ಟಿನೂ ವಿಲ್ಲಿಂಗ್ ಇರಬೇಕು. ಇನ್ನೂ ಒಂದು ಏನಂದರೆ ಇನ್ಫೆಕ್ಷನ್ ಚಾನ್ಸಸ್ಸೂ ಇರುತ್ತೆ. ಸೊ ಇದೆಲ್ಲ ಕನ್ಸಿಡರ್ ಮಾಡಿಬಿಟ್ಟು finally we could save the limb. Around ಮೂರು ನಾಲ್ಕು ನಾಲ್ಕು ನಾಲ್ಕರಿಂದ ಐದು ಸರ್ಜರಿ ಮಾಡಬೇಕಾಯಿತು. ಗ್ರಾಸ್ ಕಟ್ ಮಿಷಿನಿಂದಾಗಿ ಆಗಿರೋದು ಮಗು, by accidental injury by grass cutting machine in Channarayapatna. ಮಗು ಆಡ್ತಾ ಇರಬೇಕಿದ್ರೆ ಅದು ಕರೆಂಟ್ ಹೋಗಿತ್ತಂತೆ. ಕರೆಂಟ್ ಸಡನ್ ಆಗಿ ಬಂದ್ಬಿಡ್ತು. ಅದರಿಂದಾಗಿ ಅದು ಮೆಷಿನ್ ಕೈ ಎಳ್ಕೊಂಬಿಡ್ತು. ಎಳ್ಕೊಂಬಿಟ್ಟಾಗ ಇದು ಇಲ್ಲಿ ಎಲ್ಬೋ ಜಾಯಿಂಟ್ ಎಲ್ಬೋ ಜಾಯಿಂಟ್ ಆಮೇಲೆ ಫೋರ್ ಆರ್ಮ್ ಅದಕ್ಕೆ ಒಳಗಡೆ ಸೇರ್ಕೊಂಡ್ಬಿಟ್ಟು ಫುಲ್ ಕ್ರಶ್ ಆಗಿತ್ತು.